ಬೇಸಿಕ್ ಕೋಕೋನಟ್ ಆಯಿಲು ಅದರಿಂದನೇ ನಾವು ತಯಾರು ಮಾಡ್ತೀವಿ. ಎಲ್ಲಿ ಕೂದಲಿಲ್ವೋ ಆ ಜಾಗದಲ್ಲಿ, ಸರಿನಾ? ಬಾಂಡ್ಲಿ ಇರೋರಿಗೆ ಈ ಥರ ಉಜ್ಜಬೇಕು. ಈ ಥರ ಕೂದಲು ಉದ್ದ ಬೆಳೀತಾನೆ ಹೋಗುತ್ತೆ, ಫಾಸ್ಟಾಗಿ ಗ್ರೋ ಆಗುತ್ತೆ ಸರ್. ಈ ಅರ್ಧ ಲೀಟ್ರ್ ಖಾಲಿ ಆಗೋಷ್ಟರಲ್ಲಿ ಎಲ್ಲಿ ಕೂದಲಿಲ್ವೋ ಆ ಜಾಗದಲ್ಲಿ ಕೂದಲು ಬರೋದು ನೀವು ನೋಡ್ತೀರಾ ಸರ್. ನಿಮ್ಮ ಕಣ್ಣು ಮುಂದೆನೇ ಇದೆ ಸರ್, ಯಾವುದು ಫೇಕ್ ಅಲ್ಲ ಸರ್. ಇದು ನೋಡಿ ಸ್ಕ್ರಬ್ ಎಲ್ಲ ಕಾಣ್ತಾ ಇದೆ. ಆರು ತಿಂಗಳು ಕೋರ್ಸ್ ಮಾಡಿ ಬಿಟ್ಟರೆ ನಿಮಗೆ ಲೈಫಲ್ಲಿ ಒಂದು ಕೂದಲು ಕೂಡ ಉದ್ರಲ್ಲ. ಇದು ಯಾವುದೇ ರೀತಿಯಾದ ಫೇಕ್ ಅಲ್ಲ, ಇದು ಒರಿಜಿನಲ್ ಕೂದಲು ಸರ್. ಇದು ಸರ್ ನಾವು ಯಾವ ರೀತಿ ನಿಮಗೆ ಆಯಿಲ್ ತಯಾರು ಮಾಡೋದು ಅಂತ ತೋರಿಸ್ಕೊಡ್ತೀವಿ ನೋಡಿ ಸರ್. ಈ ಥರ ನೂರೆಂಟು ಗಿಡಮೂಲಿಕೆನ ಈ ಥರ ಎಲ್ಲ ಹಾಕ್ತೀವಿ ಸರ್ ನಾವು, ಸರಿನಾ? ಆಮೇಲೆ ಈ ಥರ ನೀವು ನೂರೆಂಟು ಗಿಡಮೂಲಿಕೆ, ನೂರ ಎಂಟು ನೂರಿಪ್ಪತ್ತು ಗಿಡಮೂಲಿಕೆ ಈ ಥರ ಹಾಕ್ತೀವಿ ಸರ್. ನೋಡಿ, ಹಾಂ ಸರ್, ಫಸ್ಟಿಗೆ ಇದು ಬೇಸಿಕ್ ಬಂದು ಪ್ಯೂರ್ ಕೊಕೊನಟ್ ಆಯಿಲ್ ತರ್ತೀವಿ ನಾವು ಕೇರಳ ಬಾರ್ಡ್ರಿಂದ.
ಫಸ್ಟಿಗೆ ಆಯಿಲ್ ಇಟ್ಕೊಂಡಿರ್ತೀರಾ?
ಅಲ್ಲಿಂದ ಪ್ಯೂರ್ ಕೊಕೊನಟ್ ಆಯಿಲ್ ತಂದು ಈ ಥರ ಗಿಡಮೂಲಿಕೆನೇ ನಾವು ಹಾಕಿ ಈ ಥರ ತಯಾರು ಮಾಡ್ತೀವಿ ಸರ್. ಸರ್ ಇದು ಕೊಬ್ಬರಿ ಎಣ್ಣೆ ಬಿಟ್ಟು ಬೇರೆ ಎಣ್ಣೆ ಹಾಕಲ್ಲ ಸರ್. ಪ್ಯೂರ್ ಕೊಕೊನಟ್ ಆಯಿಲಲ್ಲೇ ಬೇಸಿಕ್ ಕೊಕೊನಟ್ ಆಯಿಲು ಅದರಿಂದನೇ ನಾವು ತಯಾರು ಮಾಡ್ತೀವಿ ಸರ್.
ಎಷ್ಟೊತ್ತು ಕಾಯಿಸ್ತೀರಾ?
ಸುಮಾರು ಬೆಳಿಗ್ಗೆ ಆರು ಗಂಟೆಗೆ ನಾವು ಇದನ್ನು ಸ್ಟಾರ್ಟ್ ಮಾಡಿದರೆ ಸಂಜೆ ಆರು ಗಂಟೆವರೆಗೂ ಇದನ್ನು ಕಾಯಿಸ್ತೀವಿ ಸರ್.
ಅಷ್ಟೊತ್ತು ಬೇಕಾ ಇದು?
ಅಷ್ಟೊತ್ತು ಕಾಯಿಸ್ತೀವಿ ಸರ್, ಯಾಕಂದರೆ ಎಲ್ಲ ಗಿಡಮೂಲಿಕೆ ರಸ ಎಲ್ಲ ಇಳಿಬೇಕು ಅದರಲ್ಲಿ. ಸರ್ ನಿಮಗೆ ಈ ಥರ ಕೂದಲು ಬರಬೇಕು ಅಂದರೆ ಈ ಥರ ಎರಡು ಬಾಟ್ಲು ಹಚ್ಚಬೇಕು, ಅರ್ಧ ಅರ್ಧ ಲೀಟ್ರದ್ದು ಎರಡು ಬಾಟ್ಲು. ಆರು ತಿಂಗಳು ಒಬ್ಬರು ಕೋರ್ಸ್ ಮಾಡಿದರೆ ನೋಡಿ ಸರ್, ಈ ಥರ ನಿಮಗೆ ಒಂದ್ಸರಿ ಕೋರ್ಸ್ ಮಾಡಿ ಮುಗಿಸಾದ್ಮೇಲೆ ನಿಮಗೆ ಈ ಥರ ಕೂದಲು ಉದ್ದ ಬೆಳೀತಾನೆ ಹೋಗುತ್ತೆ, ಫಾಸ್ಟಾಗಿ ಗ್ರೋ ಆಗುತ್ತೆ ಸರ್. ಸರ್ ಕೆಲವರಿಗೆ ಬಾಂಡ್ಲಿ ತಲೆ ಆಗಿರುತ್ತಲ್ಲ, ಕೆಲವರಿಗೆ ಕೂದಲು ಹೀಟಿಂದ ಕೊಲೆಸ್ಟ್ರಾಲಿಂದ ಉದ್ರೋಗಿ ಬಾಂಡ್ಲಿ ಥರ ಕಾಣ್ತಾ ಇರುತ್ತಲ್ಲ, ಅಂಥವ್ರಿಗೆ ಸಾಂಬಾರು ಈರುಳ್ಳಿ ಬರುತ್ತಲ್ಲ, ಅದನ್ನು ತೊಗೊಂಡು ಎರಡು ಪೀಸ್ ಮಾಡಿ ಅರ್ಧ ಈರುಳ್ಳಿ ತೊಗೊಂಡು ಈ ಎಣ್ಣೆಲಿ ಹಚ್ಚಿ ಎಲ್ಲಿ ಕೂದಲಿಲ್ವೋ ಆ ಜಾಗದಲ್ಲಿ ಸರಿಯಾಗಿ ಉಜ್ಜಬೇಕು ಸರ್. ಒಂದು ಐದು ನಿಮಿಷದವರೆಗೂ ಎಲ್ಲಿ ಕೂದಲಿಲ್ವೋ ಆ ಜಾಗದಲ್ಲಿ ಸರಿಯಾಗಿ ಉಜ್ಜಬೇಕು. ಎಲ್ಲಿ ಕೂದಲಿದೆಯೋ ಅಲ್ಲಿ ಕೈಯಿಂದಾನೇ ಹಚ್ಚಬೇಕು ಸರ್. ಆ ಥರ ಬಿ ಒಂದಿನ ಬಿಟ್ಟು ಒಂದಿನ ಕರೆಕ್ಟಾಗಿ ಮೂರು ತಿಂಗಳವರೆಗೂ ಹಚ್ಚಿದ್ರೆ ಸರ್, ಈ ಅರ್ಧ ಲೀಟ್ರ್ ಖಾಲಿ ಆಗೋಷ್ಟರಲ್ಲಿ ಎಲ್ಲಿ ಕೂದಲಿಲ್ವೋ ಆ ಜಾಗದಲ್ಲಿ ಕೂದಲು ಬರೋದು ನೀವು ನೋಡ್ತೀರಾ ಸರ್. ನಮಸ್ಕಾರ, ನಾವು ಆದಿವಾಸಿ ಯೋಗಿನಿ ಹರ್ಬಲ್ ಹೇರ್ ಆಯಿಲಿಂದ ಮಾತಾಡ್ತಾ ಇರೋದು. ನಾವು ಈ ಎಣ್ಣೆ ಬಂದು ಕೂದಲಿಗೆ ಎಣ್ಣೆ ಇದು ಇದು ಹಚ್ಚೋದ್ರಿಂದ ನಿಮಗೆ ಉದುರುವಂಥ ಕೂದಲು ಐದರಿಂದ ಹತ್ತು ದಿನದೊಳಗಡೆನೆ ಸ್ಟಾಪ್ ಆಗುತ್ತೆ. ಮತ್ತು ನಿಮಗೆ ಫಾಸ್ಟಾಗಿ ಉದ್ದ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಯಾ ಕೂದಲಲ್ಲಿರುವಂಥ ಡ್ಯಾಂಡ್ರಫು, ಹೊಟ್ಟು, ಕಡ್ತ ಎಲ್ಲ ಕಡಿಮೆ ಮಾಡುತ್ತೆ. ಕಣ್ಣುರಿ, ತಲೆನೋವು ಎಲ್ಲ ಕಡಿಮೆ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಸುಮಾರು ಒಂದು ನೂರಕ್ಕಿಂತ ಹೆಚ್ಚು ಗಿಡಮೂಲಿಕೆ ಹಾಕಿ ನಾವು ಈ ಥರ ತಯಾರು ಮಾಡ್ತೀವಿ. ಈ ಥರ ತಯಾರು ಮಾಡುವಂಥ ಎಣ್ಣೆ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಬರುತ್ತೆ. ನಿಮಗೆ ಹೊಸದಾಗಿ ಕೂದಲು ಬರೋದು ಕೂಡ ನೀವು ನೋಡ್ತೀರಾ, ಫಾಸ್ಟಾಗಿ ಉದ್ದ ಬೆಳೆಸ್ತೀರಾ. ಆಮೇಲೆ ನೋಡಿ, ಇದು ಇದು ಬಂದು ನಿಮಗೆ ಈ ಕೂದಲು ಬಂದು ಸೊಣ್ಣು ಈ ಕೂದಲು ಬಂದು ನಿಮಗೆ ಆರು ತಿಂಗಳು ಒಂದ್ಸರಿ ಕೋರ್ಸ್ ಮಾಡಿದ್ರೆ ಈ ಥರ ಇದು ಒಂದು ಒಂದು ವರ್ಷದ ಕೂದಲಿದು ಈ ಥರ ಉದ್ದ ಬೆಳೆ ಬೆಳ್ಕೊಂಡು ಹೋಗುತ್ತೆ. ಇಲ್ಲಿ ನೋಡಿ, ಗಡ್ಡ ಮೀಸೆ ಗಂಡಸರಿಗೆಲ್ಲ ಹಚ್ಬೋದು, ಕೂದಲಿಗೆಲ್ಲ ಗಂಡಸರು ಹೆಂಗಸರಿಗೆಲ್ಲ ಹಚ್ಬೋದು. ಇಲ್ಲಿ ನೋಡಿ, ಇದು ಬಂದು ನಿಮಗೆ ಸುಮಾರು ಒಂದು ಒಂದೂವರೆ ವರ್ಷದ ಕೂದಲಿದು. ಇದು ನೋಡಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ಕೂದಲು. ಈ ಎಣ್ಣೆ ಹಚ್ಚೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಯಾವುದೇ ಕಂಪ್ನಿ ಕೆಮಿಕಲ್ ಫ್ಯಾಕ್ಟ್ರಿದು ಆಯಿಲ್ ಅಲ್ಲ ಇದು. ಇದು ನೀವು ಹಚ್ಚಿ ನೀವೇ ನಿಮ್ಮ ಮನೆಯಿಂದನೇ ನಮಗೆ ಒಂದು ಹತ್ತು ಹದಿನೈದು ಕಸ್ಟಮರ್ ಕೊಡ್ತೀರಾ, ಅಷ್ಟೊಂದು ಚೆನ್ನಾಗಿರುವಂಥ ಎಣ್ಣೆ ಇದು
ಸರ್. ಇದು ರಿಸಲ್ಟ್ ಬರುತ್ತಂತ ಹೇಗೆ ನಂಬೋದು
ಸರ್. ನೀವು ಹಚ್ಚಿ ನೋಡಿ, ಐದರಿಂದ ಹತ್ತು ದಿನದಲ್ಲಿ ನಿಮಗೆ ರಿಸಲ್ಟ್ ಬರಲಿಲ್ಲ ಅಂದರೆ ನಮ್ಮ ನಿಮ್ಮ ದುಡ್ಡು ಎಷ್ಟು ಕೊಟ್ಟಿರ್ತೀರಾ ಅಷ್ಟು ನಿಮಗೆ ವಾಪಸ್ ಕೊಡ್ತೀವಿ ಸರ್, ಅಷ್ಟೊಂದು ಗ್ಯಾರಂಟಿ ಇರುತ್ತೆ ಸರ್.
ಸರ್? ಇದು ಯಾರೆಲ್ಲ ಹಚ್ಬೋದು ಇದು?
ಇದು ಎರಡು ಮೂರು ವರ್ಷದಿಂದ ಮಕ್ಕಳಿಂದ ಹಿಡಿದು ತೊಂಬತ್ತು ವರ್ಷದ ಮುದುಕರವರೆಗೂ ಹಚ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಸರ್ ಇದರಲ್ಲಿ.
ಸರ್ ನಿಮ್ದೇನು ಕೂದಲು ಇದೆಯಲ್ಲ, ಇದು ಒರಿಜಿನಲ್ ಏನಾ?
ಸರ್ ಇದು ಒರಿಜಿನಲ್ ಹಂಡ್ರೆಡ್ ಪರ್ಸೆಂಟ್ ಸರ್. ಇದು ನಾವೇ ಹಚ್ಚುವಂಥ ಎಣ್ಣೆ ಸರ್. ಇದು ನಾವು ಒಂದ್ಸರಿ ಇದನ್ನು ಹಚ್ಚಿ ನಾವು ಬಿಟ್ಬಿಡ್ತೀವಿ, ಆರು ತಿಂಗಳು ಕೋರ್ಸ್ ಮಾಡಿ ಬಿಡ್ತೀವಿ, ತಾನಾಗೆ ಉದ್ದ ಬೆಳೀತಾ ಇರುತ್ತೆ. ಈಗ ಜಾಸ್ತಿ ಉದ್ದ ಆಯಿತು ಅಂದರೆ ನಾವು ಗಂಡಸರು ಜಾಸ್ತಿ ಉದ್ದ ಬಿಡೋಂಗಿಲ್ಲ, ಅದನ್ನ ಕಟ್ ಮಾಡಿ ಏನು ಮಾಡ್ತೀವಿ ಅಂದರೆ ಎಲ್ಲ ವಿಗ್ಗಳಿಗೆ ಟೋಪನ್ಗಳಿಗೆ ನಾವು ಸೇಲ್ ಮಾಡಿಬಿಡ್ತೀವಿ ಸರ್. ತೊಗೊಳ್ಳೋರು ಬರ್ತಾರೆ, ಸುಮಾರು ಕೆ ಜಿಗೆ ಒಂದು ನಾಲ್ಕೈದು ಸಾವಿರ ಕೊಟ್ಟು ತೊಗೋತಾರೆ ಸರ್.
ಸರ್, ನಿಮ್ಮ ಹಕ್ಕಿ ಪಿಕ್ಕಿಯವ್ರಿಗೆ ಈ ವಿದ್ಯೆ ಹೆಂಗ್ ಹೊಲ್ದಿದ್ದು?
ಸರ್ ನಮ್ಮ ಹಕ್ಕಿ ಪಿಕ್ಕಿಯವರು ಅಂದರೆ ಸರ್, ಮೊದಲು ನಾವು ಶಿಕಾರಿ ಮಾಡಿಕೊಂಡು ಜೀವನ ಮಾಡೋರು ಸರ್. ನಾವು ಅದೇ ಗೌಜನಕ್ಕಿ ಪುರ್ಲೇಕಿ ಅಂಥದ್ದೆಲ್ಲ ನಾವು ಶಿಕಾರಿ ಮಾಡಿ ಜೀವನ ಮಾಡೋರು. ಈ ಮತ್ತು ನಾವು ನಮಗೆ ನಮ್ಮ ಹೆಂಗಸರುಗಳಿಗೆ ನಮ್ಮ ಗಂಡಸರಿಗೆ ಏನಾದ್ರು ತಲೆ ಕೂದಲಿಂದ ಪ್ರಾಬ್ಲಮ್ ಬಂದಾಗ ನಾವೇ ಖುದ್ದಾಗಿ ಆ ಪ್ಯೂರ್ ಬೇಸಿಕ್ ಇದರಲ್ಲಿ ಹಾಕೋದು ಕೋಕೋನಟ್ ಆಯಿಲ್ ತಂದು ಅದರಲ್ಲಿ ನಮ್ಗೆ ಗೊತ್ತಿರುವಂಥ ಗಿಡಮೂಲಿಕೆನ ಹಾಕಿ ನಾವೇ ಹಚ್ಕೋತಾ ಇದ್ವು ಮೊದಲು. ಆ ಆಗ ಏನಾಯಿತು ಅಂದರೆ ಬರ್ತಾ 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 ಆನ್ಲೈನ್ ಬಂತು ಸರ್. ಈಗ ಆನ್ಲೈನಲ್ಲಿ ನಾವು ವ್ಯಾಪಾರ ಮಾಡೋಕ್ಕೆ ಶುರು ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ. ಆಮೇಲೆ ಇದೇ ಇದೇ ಆಯಿಲ್ನ ನೋಡಿಬಿಟ್ಟು ಸುಮಾರು ಈಗ ನೋಡಿದ್ರೆ ಈ ಗುಜರಾತ್ ಕಡೆಯಿಂದ, ನಮ್ಮ ಮಹಾರಾಷ್ಟ್ರ ಕಡೆಯಿಂದ ಅನೇಕ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ ಫೇಕ್ ಆಯಿಲು ನಮ್ಮನ್ನೇ ನೋಡಿಕೊಂಡು ನೀರು ತುಂಬಿ ತುಂಬಿ ಕಳಿಸ್ತಾ ಇದ್ದಾರೆ sir. Buy one get one ಅಂತ ಹೇಳಿ ನೀರು ತುಂಬಿ ಕಳಿಸ್ತಾ ಇದ್ದಾರೆ. ಅಂಥದ್ದು ತಗೊಳ್ಳೋದ್ರಿಂದ ಕಡಿಮೆ ಕಡಿಮೆ ರೇಟ್ ನೋಡಿ ನೀವು ಮೋಸ ಹೋಗಬೇಡಿ. ಯಾಕಂದರೆ ಕಡಿಮೆ ಕಡಿಮೆ ರೇಟಲ್ಲಿ ಸಿಗುವಂಥದ್ದೆಲ್ಲ ಫೇಕ್ ಇರುತ್ತೆ. ನಿಮಗೆ ಒರ್ಜಿನಲ್ ಬಂದು ನಿಮಗೆ ಒಂದೇ ಬಾಟ್ಲು ಸಿಗುತ್ತೆ, ಒರ್ಜಿನಲ್ ಆಗಿರುತ್ತೆ ಸರ್ ಇದು. ಸರ್ ಇದು ಆರ್ಡ್ರ್ ಮಾಡೋದಂದರೆ ಕೆಳಗಡೆ ನಮ್ಮ ನಂಬರ್ ಕಾಣ್ತಾ ಇದೆ, ಆ ನಂಬರಲ್ಲಿ ನೀವು ಡೈರೆಕ್ಟ್ ಕಾಲ್ ಕಾಲ್ ಮಾಡಿ ನೀವು ಮಾತಾಡಿ ತೊಗೋಬೋದು. ಇಲ್ಲಾಂದರೆ ನಿಮಗೆ ಮಾತಾಡೋಕ್ಕೆ ಸಮಯ ಇಲ್ಲ ಅಂದರೆ ನಮ್ಮ Websit link ಇದೆ, ಅದರಲ್ಲಿ ಹೋಗಿ ನೀವು ಅದರೆಲ್ಲ ಡೀಟೇಲ್ಸ್ ಎಲ್ಲ ನೋಡಿಬಿಟ್ಟು ನೀವು ಅದರಲ್ಲೇ ಆರ್ಡ್ರ್ ಮಾಡ್ಬೋದು ಸರ್.